Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ ಬಸವೇಶ್ವರ ಜಯಂತಿಯನ್ನು ಅಖಿಲ ಭಾರತ ವೀರಶೈವ ಲಿಂಗಾಯತ ಕಚೇರಿಯಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕಿನ ತಾವರೆಕೆರೆ ಶಿಲಾಮಠದ ಶ್ರೀಗಳಾದಂತಹ ಡಾಕ್ಟರ್ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯ ಕಾರ್ಯದರ್ಶಿಯಾದಂತಹ ಶಶಿಕಲಾ ಹಾಗೆಯೇ ನಾಗರಾಜ್, ಕಿರಣ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇವತ್ತೇನಾಗಿದೆ ಅಂದರೆ, ಮಹಾಸಭಾಕ್ಕೆ ಅಂತಲ್ಲ, ಬೇರೆ ಯಾರಿಗಾರು ಆಗ್ಬೋದು, ತಪ್ಪು ತಿಳ್ಕೊಳಂಗಿಲ್ಲ. ಅವರ ಆದರ್ಶಗಳು ಯಾರು ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಒಂದೇ, ಬಸವಣ್ಣನವ್ರು ಬೇಕು, ಬಸವಣ್ಣನವರ ಆಚರಣೆಗಳು ಬೇಕು, ಅವರ ನುಡಿಗಳು ಬೇಕು, ಅವರಿಂದ ಬೆನಿಫಿಟ್ಗಳು ಬೇಕು. ಬಸವಣ್ಣನ ಬೆನಿಫಿಟ್ಗಳು ಬೇಕು. ಆದರೆ ಬಸವಣ್ಣನವರ ಆಚರಣೆಗಳನ್ನು ಮಾಡ್ಕೊಳ್ಳೋದು ಭಾಳ ಕಷ್ಟ ಆಗ್ತಾ ಇದೆ ಇವತ್ತಿನ ಸಮಾಜದಲ್ಲಿ. ನಮ್ಮ ಮೊದಲೇ ಮಾತನಾಡುವ ಕಳ ಬೇಡ, ಕುಲ ಬೇಡ, ಹುಸಿಯ ನುಡಿಯೋದು ಬೇಡ, ಅವಷ್ಟು ನುಡಿಗಳು ಬೇಕಾಗಿಲ್ಲ, ಹುಸಿಯ ನುಡಿಯಾಗಿದ್ದರೆ ಸಾಕು. ಅಷ್ಟು ಅವರು ನಮಗೆ ಆದರ್ಶವನ್ನು ಕೊಟ್ಟಿದ್ದಾರೆ ಬಸವಣ್ಣನವರು. ಏನು ಮಾಡಿದ್ದೀವಿ ಅಂದರೆ, ಬಸವಣ್ಣನ ನಾವು ಒಂಥರ ಸೀಮಿತವಾಗಿ ಇಟ್ಕೊಂಡ್ಬಿಟ್ಟಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಒಂದು ವರ್ಗಕ್ಕೆ, ಒಂದು ಪಂಥಕ್ಕೆ, ಒಂದು ಇದಕ್ಕೆ ಅವರು ವರ್ಗ ಭೇದ ವರ್ಣ ಭೇದ ಬಿಟ್ಟು ಬರ್ ಬರ್ರಿ ಅಂತ ಅವ್ರು ಹೇಳಿದ್ರು. ನಾವೇನು ಮಾಡ್ಬಿಟ್ಟಿದೀವಿ ಅಂದರೆ, ನಮ್ಮ ಅಷ್ಟಕ್ಕೆ ಸೀಮಿತ ಇಟ್ಕೊಂಡ್ಬಿಟ್ಟಿದ್ದೀವಿ. ಬಸವಣ್ಣ ನಂದು, ರೇಣುಕರು ಅವ್ರದ್ದು, ಮತ್ತೊಬ್ರು ಅವ್ರದ್ದು, ಹೀಗೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಇದು ಇರಬಾರ್ದು. ಮೂಲ ತತ್ವ ಏನಿದೆಯೋ ಅದನ್ನು ನಾವು ಅನುಕರಣೆ ಮಾಡಬೇಕು. ಮೂಲ ಪರಂಪರೆಯನ್ನು ಏನು ಕಾಕೊಟ್ಟಿದ್ದಾರೆ ಬಸವಣ್ಣನವರು. ಹುಟ್ಟಿನಲ್ಲಿ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದ್ರಂತ ಹೇಳ್ತಾರೆ. ಆ ಬ್ರಾಹ್ಮಣರು ಯಾರಾದರೂ ಬಸವಣ್ಣನಿಗೆ ಪೂಜೆ ಮಾಡೋದು ನೋಡಿದ್ರೆ ಕೇಳಿದ್ದೀರಾ? ಹಾ, ಯಾಕೆ ಮಾಡಲ್ಲ? ಇಡೀ ಜಗತ್ತೇ ಅವ್ರನ್ನ ಆದರ್ಶ ಮಾಡ್ತಾ ಇದೆ, ಇಡೀ ಜಗತ್ತೇ ಅವ್ರನ್ನ ಸ್ವೀಕಾರ ಮಾಡ್ತಾ ಇದೆ, ಆದ್ರೂ ಅವ್ರು ಸ್ವೀಕಾರ ಮಾಡ್ತಾ ಇಲ್ಲ. ಯಾಕೆ? ನಾವು ತಿಳ್ಕೊಬೇಕು ಮೊದಲು, ನಾವೇನು ತಪ್ಪು ಮಾಡ್ತಾ ಇದ್ದೀವಿ, ನಾವ್ ಹೇಗೆ ಅದನ್ನ ಇದು ಮಾಡಿದೀವಿ ಅನ್ನೋದು ನಾವು ತಿಳ್ಕೊಬೇಕು. ಯಾಕೆ ನಾವು ಸೀಮಿತ ಮಾಡ್ಕೊಂತಿದ್ದೀವಿ, ಅವ್ರಿಗೆ ಬಿಟ್ಕೊಡಕ್ ತಯಾರಿಲ್ಲ ನಾವು. ಅವರು ವಿದ್ಯಾವಂತರು, ಅವರು ಇವರು ಎಲ್ಲರೂ ಗೊತ್ತಿದ್ದಾರೆ, ನಾವು ಬಿಟ್ಕೊಡಕ್ ತಯಾರಿಲ್ಲ, ನಮ್ಗೆ ಅಷ್ಟೇ ಸೀಮಿತ ಅನ್ನೋವಂಥ ಇದಕ್ಕೆ ಬಂದ್ಬಿಟ್ಟಿದೆ ನಾವು. ಹಾಗಾಗಿ ಬಸವಣ್ಣ ಯೂನಿವರ್ಸಲ್ ಗಾಡ್. ಯಾಕೆ ಅವ್ರು ಯೂನಿವರ್ಸಲ್ ಗಾಡ್ ಆಗೋದಕ್ಕೆ ಕಾರಣ ಏನು? ಅವ್ರ ಮೂಲ ಗುರುವಿನಿಂದ ಲಿಂಗ ದೀಕ್ಷೆಯನ್ನು ಪಡೆದರು. ಕೂಡಲ ಸಂಗಮದಲ್ಲಿ ಜಾತವೇದ ಮುನಿಗಳಿಂದ ಲಿಂಗ ದೀಕ್ಷೆಯನ್ನು ಪಡೆದು ಇಡೀ ಜಗತ್ತಿಗೆ ಸಾರಿದರು. ಲಿಂಗ ಪೂಜೆಯಿಂದ ಆಧ್ಯಾತ್ಮಿಕ ಶಕ್ತಿ ಇದೆ, ನಾನು ನನ್ನ ತನವನ್ನು ನಾನು ರೂಢಿಸ್ಕೋಬಹುದು ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡು ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರೆ, ಗುರು ಪರಂಪರೆ ಆಗ್ಬೋದು, ಶರಣ ಪರಂಪರೆ ಆಗ್ಬೋದು, ಯಾವುದೇ ಪರಂಪರೆ ಆಗ್ಬೋದು, ಅಕಸ್ಮಾತ್ ನೀವು ಸ್ವಲ್ಪ ಯೋಚನೆ ಮಾಡಿ, ಶಶಿಕಲಾ ಮೂರ್ತಿ ಅದು ಇರ್ತದೆ ನೆನಪು ಅಂತ ಅನಿಸ್ತಿಲ್ಲ, ನಾನು ಅದನ್ನ ಹೇಳ್ತಾ ಇದ್ದೆ. ಮತ್ತೆ ಉಪನ್ಯಾಸಕರಿಗೆ ಚಿಂತನೆ ಮಾಡ್ಬೋದು. ಬಸವಾದಿ ಶಿವಶರಣರ ವಚನಗಳಲ್ಲಿ, ಎಲ್ಲ ವಚನಗಳಲ್ಲೂ ದೇವ ಅನ್ನೋ ಶಬ್ದ ಇದೆ, ಹೌದಲ್ಲ? ಕೂಡಲ ಸಂಗಮ ದೇವ, ಮಲ್ಲಿಕಾರ್ಜುನ ದೇವ, ಪ್ರತಿ ವಚನಗಳಲ್ಲಿ ಪ್ರತಿ ಅವರ ವಚನಾಂಕಿತ ಇದಾವಲ್ಲ, ಎಲ್ಲ ವಚನಗಳ ನಾಮಾಂಕಿತದಲ್ಲೂ ಕೂಡ ದೇವ ಶಬ್ದ ಇದೆ. ದೇವ ಅಂದ್ರೆ ಯಾರಲ್ಲಿ? ಗುರು ತಾನೆ. ದೇವರಿಗೆ ಗುರು ಅಂತ ನಾವು ಸ್ವೀಕಾರ ಮಾಡ್ತೀವಿ ಅಂದರೆ ದೇವರು ದೇವಸ್ಥಾನದಲ್ಲೂ ಇರ್ತಾನೆ, ಮಂದಿರದಲ್ಲೂ ಇರ್ತಾನೆ, ನಮ್ಮ ಹೃದಯದಲ್ಲೂ ಇರ್ತಾನೆ, ಎಲ್ಲ ಕಡೆ ಇದೆ. ಎಲ್ಲ ವಚನಗಳಲ್ಲೂ ಕೂಡ ದೇವ ಅನ್ನೋ ಶಬ್ದ ಇದೆ, ಅದನ್ನ ನಾವು ತಿಳ್ಕೋಬೇಕು.
ಅವ್ರು ಹೇಳ್ತಾ ಇದ್ರು ಮಡಿವಾಳ, ಆ ಒಂದು ಬಟ್ಟೆಯನ್ನ ವಾಶ್ ಮಾಡೋದ್ರಿಂದ, ಬಟ್ಟೆಯನ್ನು ಒಗೆಯೋದ್ರಿಂದ ಕೈ ಶುದ್ಧಿ, ಬಟ್ಟೆ ಶುದ್ಧಿ, ಕಲ್ಲು ಶುದ್ಧಿ ಅಂತ ಹೇಳ್ತಾರೆ. ಈಗ ನಾವು ಮಿಷಿನಲ್ಲಿ ಹಾಕೋದ್ರಿಂದ ಯಾವುದನ್ನ ಶುದ್ಧಿ ಅಂತ ಅನ್ಕೋಬೇಕು ಅನ್ನೋದು. ಯಾಕಂದ್ರೆ ಶರಣರು ಅವರ ಕಾಯಕದಿಂದ ಇಡೀ ವಿಶ್ವದಾದ್ಯಂತ ಪ್ರಸಾರವನ್ನು ಮಾಡಿದ್ರು. ಇವತ್ತು ನಾವು ಯಾವ ಒಂದು ಕಾಯಕವನ್ನ ಮಾಡಿದರೆ ಬೂಟಾಟಿಕೆಯಲ್ಲಿ ಇವತ್ತು ನಾವು ಹೋಗ್ತಾ ಇದ್ದೀವಿ. ಹಾಗಾಗಿ ಇವತ್ತು ಶರಣು ಬಸವಣ್ಣ ಜಯಂತಿ, ಬಸವಣ್ಣವ್ರ ಬಗ್ಗೆ ಬಹುರೂಪಿ ಚೌಡಣ್ಣವ್ರು ಹೇಳ್ತಾರೆ. ಬಸವಣ್ಣ ಬದುಕಿಗೆ, ಬಸವಣ್ಣನೇ ಈ ಒಂದು ಜಗತ್ತಿಗೆ ಒಂದು ಬದುಕನ್ನ ಕಲ್ಪಿಸಿಕೊಟ್ಟು ಅಂತ ಹೇಳ್ತಾರೆ. ಯಾಕೆಂದ್ರೆ ಅದಕ್ಕಿಂತ ಮುಂಚೆದಲ್ಲಿ ಕೂಡ ಸರ್ವೇ ಜನ ಸುಖಿನೋ ಭವಂತಿ ಅನ್ನೋ ಒಂದು ಆ ಒಂದು ನುಡಿ ಇಡೀ ದೇಶದಂತ ವ್ಯಾಪಿಸಿತು. ಆ ನಂತರ ಬಸವಣ್ಣ ಹೇಳ್ತಾರೆ, ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವ ಶರಣರೇ ಕುಲಜರು ಅಂತೇಳಿ. ಬಸವಣ್ಣ ಪ್ರತಿಯೊಂದು ಜೀವಿಯು ಕೂಡ ಒಳ್ಳೆಯದನ್ನ ಮಾಡ್ತಾರೆ. ಹಾಗಾಗಿ ಇವತ್ತು ಕೂಡ ಆ ಬಸವಣ್ಣರು ಹೇಳ್ತಕ್ಕಂಥ ಪ್ರತಿಯೊಂದು ವಚನಗಳು ಕೂಡ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳುವ ಜೊತೆಗೆ ನಾವು ಅದನ್ನ ಬದುಕನ್ನು ತೆಗೆದುಕೊಂಡು ಹೋಗುವಂಥದ್ದು ಕಾಯಕವನ್ನು ನಾವು ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಬಸವಣ್ಣನವರು ಕೇವಲ ಒಂದು ಸಮಾಜಕ್ಕೆ ಅಥವಾ ಒಂದು ವರ್ಗಕ್ಕೆ ಸೀಮಿತವಾಗದೆ ಇಡೀ ರಾಷ್ಟ್ರದಂತ ವ್ಯಾಪಿಸಿದ್ರು. ಅವರು ಸುಮಾರು ಅವರ ವಚನಗಳನ್ನ ನಾವು ಇವತ್ತು ಒಂದು ಎರಡು ವಚನಗಳು ಹೇಳ್ತೀವಿ. ಹೇಳ್ದಂಗೆ ಕಲಬೇಡ ಕುಲಬೇಡ ಇವಷ್ಟೇ ವಚನಗಳು ನಮ್ಗೆ ಗೊತ್ತಾಗಿದೆ. ಎಷ್ಟೋ ವಚನಗಳ ತಾತ್ಪರ್ಯಗಳನ್ನ ನಮ್ಮ ಜೀವನಕ್ಕೆ ನಾವು ಅಳವಡಿ, ಈಗೇನು ಉಪನ್ಯಾಸದಿಂದ ಉಪನ್ಯಾಸಗಳು ವಚನಗಳ ಒಂದು ತಾತ್ಪರ್ಯವನ್ನು ಹೇಳಿದಾಗ ನಿಜಕ್ಕೂ ಅದರೊಳಗೆ ಪ್ರತಿಯೊಂದು ವಚನದಲ್ಲಿ ನಾವು ಬದುಕಿದೆ, ಪ್ರತಿಯೊಂದು ವಚನದಲ್ಲಿ ನಾವು ಬದುಕನ್ನು ನಾವು ಆಚರಣೆಯನ್ನ ಹೇಗೆ ತೆಗೆದುಕೊಳ್ಳುವಂತ ವಿಷಯಗಳು ಕೂಡ ಇದೆ. ಆದ್ರೆ ಅದನ್ನ ಯಾವ ನೋಡ್ತೀವಿ, ಯಾವುದೋ ಒಂದು ಎರಡು ಮೂರು ವಚನಗಳ ನಾವು ಸಣ್ಣ ವಯಸ್ಸಿಂದ ಅವನ್ನಷ್ಟೇ ಬಾಯಿಟ್ ಮಾಡ್ಕೊಂಡು ಅಷ್ಟೇ ಹೋಗ್ತಾ ಇದೆ ಹೊರತು ಸಾಕಷ್ಟು ಶರಣರು ಕೂಡ ಅದಕ್ಕಿಂತ ಮೀರಿ ಹೇಳ್ಬೇಕಂದ್ರೆ ಇವತ್ತು ವಿಶೇಷವಾಗಿ ಇವತ್ತು ನಾವೇನ್ ಮಾಡ್ತೀವಿ, ಒಂದು ಸಂಘಟನೆ ನಾವು ಇವತ್ತು ಅಸಮಾನತೆ ವಿರುದ್ಧ ಹೋರಾಡ್ತೀವಿ. ಅಲ್ಲಿ ಶಾಲೆಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ, ರಸ್ತೆಗಳಲ್ಲಿ ಇನ್ನೆಲ್ಲೂ ಕೂಡ ನಾವು ಹೋರಾಟ ಮಾಡ್ತೀವಿ. ಆದ್ರೆ ಬಸವಣ್ಣವರು ತಮ್ಮ ಮನೆಯಿಂದಲೇ ಶುರು ಮಾಡಿದ್ರು. ಅಸಮಾನತೆ ವಿರುದ್ಧ ಅವರು ಹೋರಾಟ ಮಾಡಿದ್ರು. ತನ್ನ ಅಕ್ಕ
ಮಾಡ್ತಾ ಇದ್ವಿ, ಚರ್ಚೆಗಳು ಮಾಡ್ತಾ ಇದ್ವಿ, ಭಾಷಣಗಳು ಮಾಡ್ತಾ ಇದ್ವಿ, ಉಪನ್ಯಾಸಗಳು ಮಾಡ್ತಾ ಇದ್ವಿ, ಎಲ್ಲವನ್ನ ಮಾಡ್ತಾ ಇದ್ವಿ. ಆದ್ರೆ ಬಸವಣ್ಣನವರ ವಿಚಾರಧಾರೆಗಳನ್ನ ಕೃತಿಗಿಳಿಸಿ ನಡ್ಕೊಳ್ತಕ್ಕಂಥ ಸಂಖ್ಯೆ ಕಡಿಮೆ ಆಗಿದೆ.
ಹಾ, ಯಾಕಂದ್ರೆ ಬಸವಣ್ಣ ಕೊಟ್ಟಿರ್ತಕ್ಕಂಥದ್ದು ಸಮ ಸಮಾಜದ ಕಲ್ಪನೆ, ಮಾನವೀಯ. ಅದಕ್ಕೆ ಹೇಳೋದು, ಬಸವಣ್ಣ ಒಬ್ಬ ಸಾಹಿತ್ಯ ನಿರ್ಮಾಪಕನಲ್ಲ, ಸಾವಿರ ಸಾವಿರ ಸಾಯದ ನಿರ್ಮಾಪಕ. ಯಾವತ್ತೂ ಕೂಡ ಅಮರವಾಗಿರ್ತಕ್ಕಂಥ ಒಂದು ಸಾಹಿತ್ಯದ ಸೃಷ್ಟಿಯನ್ನು ಮಾಡಿರ್ತಕ್ಕಂಥ ಬಸವಣ್ಣ. ಹನ್ನೆರಡನೇ ಶತಮಾನದಲ್ಲಿ ಲಿಂಗಭೇದ, ವರ್ಗಭೇದ, ಜಾತಿಭೇದ ಎಲ್ಲವನ್ನ ಧಿಕ್ಕರಿಸಿ ಸರ್ವರಿಗೂ ಲೇಸನ್ನ ಬಯಸಬೇಕಂತಕ್ಕಂಥ ದೃಷ್ಟಿಯನ್ನು ಇಟ್ಟುಕೊಂಡು ಅಜ್ಞಾನದ ತಾಮಸ ನಿದ್ರೆಯಲ್ಲಿ ಮಲಗಿದಂತ ಜನತೆಗೆ ಸುಜ್ಞಾನದ ಬೆಳಕುಗಳನ್ನು ಕೊಟ್ಟ. ಇವತ್ತು ನಾವೇನಾಗಿದೆ, ಅನೇಕ ವಚನಗಳನ್ನು ಹೇಳ್ತೀವಿ, ಅನೇಕ ವಚನಗಳು ಹೇಳ್ತೀವಿ, ಇಷ್ಟಲಿಂಗದ ಬಗ್ಗೆ ಹೇಳ್ತೀವಿ, ಅನೇಕ ಪ್ರವಚನಗಳನ್ನು ಮಾಡ್ತೀವಿ, ಇದೆಲ್ಲವನ್ನು ಮಾಡ್ತೀವಿ. ಅದು ನಮ್ಮ ಜ್ಞಾನಾರ್ಜನೆಗೆ ಮಾತ್ರ ಆಗಿದೆ ಅಷ್ಟೇ. ಅದು ಸಮಾಜಕ್ಕೆ ಕೊಡುಗೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಯಾಕೆ ಈಗ ಅಖಿಲ ಭಾರತ ವೀರಶೈವ ಮಹಾಸಭಾದ ಘಟಕದಿಂದ ಬಸವಣ್ಣನವರ ವಿಚಾರಧಾರೆ, ಬಸವಣ್ಣವರು ಒಂದು ವಚನವನ್ನು ಬರ್ತಾರೆ. ಏನಿದೆ, ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯೋದಯ ಆಗ್ತಕ್ಕಂಥ ಎನ್ನ ವಾಮಕ್ಷೇಮ ನಿಮ್ಮದೆಯ, ಎನ್ನ ಮಾನಾಪಮಾನ ನಿಮ್ಮದೆಯ, ಎನ್ನ ವೃದ್ಧಿಕ್ಷೇಮ ನಿಮ್ಮದೆಯ, ಬಳ್ಳಿಗೆ ಕಾಯಿ ದಿಂಬಿತ್ತೆ ಕೂಡಲ ಸಂಗಮ ದೇವ ಅಂತ. ಯಾಕಂದ್ರೆ ನನ್ನೆಲ್ಲ ಕೆಲಸ ಕಾರ್ಯಗಳು ಅಲ್ಲಿಂದ ಪ್ರಾರಂಭ ಆಗ್ಬೇಕು ಅಂತಕ್ಕಂಥ ವಿಚಾರಧಾರೆಯನ್ನು ಇಟ್ಕೊಂಡು. ಹಾಗಾಗಿ ಬಸವಣ್ಣ ಇವತ್ತು ನಾಡಿನಾದ್ಯಂತ ಎಲ್ಲರಿಗೂ ಕೂಡ ಒಂದು ಕಾಯಕದ ಬದುಕನ್ನ ಕಟ್ಟಿಕೊಟ್ಟ. ಅದರ ಜೊತೆಗೆ ಸಮ ಸಮಾಜವನ್ನು ನಿರ್ಮಾಣ ಮಾಡಿದ, ಎಲ್ಲರನ್ನೂ ಒಗ್ಗಟ್ಟು ಮಾಡಿದ. ಅಲ್ಲಿ ಬಂದಂತ ಅನುಭವ ಮಂಟಪಕ್ಕೆ ಬಂದವರು ಯಾರು ಕೂಡ ಜಾತಿ ಆಧಾರದ ಮೇಲೆ ಬಂದವರು. ಕಾಸಿ ಕಮಾರನಾದ, ಬಿ ಸಿ ಮಡಿವಾಳನಾದ, ಹಸನಿತ್ತಿ ಸಾಲಿಗನಾದ, ವೇದವನ್ನು ಓದಿ ಪ್ರತಿಯೊಬ್ಬರು ಕೂಡ ಒಬ್ಬೊಬ್ಬರು ಏನನ್ನ ಮಾಡ್ಬೇಕ, ಕಾಯಕದ ಆಧಾರದ ಮೇಲೆ ಬಂದವರನ್ನ ಯಾರು ಕೂಡ ಬಸವಣ್ಣ ನೋಡಿ ಬಂದಂತವ್ರು. ಯಾಕೆ ಇವೆಲ್ಲ ಮಾತುಗಳನ್ನು ಹೇಳ್ಬೇಕಪ್ಪ ಅಂದ್ರೆ, ಇವತ್ತು ನಾವು ನಮ್ಮ ಸಮಾಜದಲ್ಲಿ ಏನು ಒಡಕುಗಳದಾವ, ಆ ಒಡಕುಗಳೆಲ್ಲವನ್ನ ಬಿಟ್ಟು ನಮ್ಮಲ್ಲಿರ್ತಕ್ಕಂಥ ದ್ವೇಷ, ಅಪಾಪಿ, ಒಬ್ಬರಿಗೆ ಕಂಡ್ರೆ ಒಬ್ಬರಿಗೆ ಆಗದೇ ಇರತಕ್ಕಂಥ ಸ್ಥಿತಿ ಐತಲ್ಲ, ಅದು ಮೊದಲು ಹೋಗ್ಬೇಕು.